ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ನಡೆದ ಕರ್ನಾಟಕ ರಾಜ್ಯ U eighteen D N Rajanna ಟ್ರೋಫಿಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಿಂದ ಪ್ರತಿನಿಧಿಸಿದ ಉಂಡೆ ದಾಸರಹಳ್ಳಿ ಸೆಂಟ್ ಮೇರಿಸ್ ಇಂಟರ್ನ್ಯಾಷನಲ್ ಶಾಲೆ ರಾಜ್ಯದ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು, ಕ್ರೀಡಾಪಟುಗಳಿಗೆ ಸೆಂಟ್ ಮೇರಿಸ್ ಸಂಸ್ಥೆ ವತಿಯಿಂದ ಅಭಿನಂದಿಸಲಾಯಿತು. ಐವತ್ತಕ್ಕೂ ಹೆಚ್ಚು ತಂಡಗಳು ಸ್ಪರ್ಧಿಸಿದ ಈ ಪ್ರತಿಷ್ಠಿತ ಹದಿನೈದು ದಿನಗಳ ಟೂರ್ನಮೆಂಟ್ನಲ್ಲಿ ಸೆಂಟ್ ಮೇರಿಸ್ ತಂಡವು ಫೈನಲ್ನಲ್ಲಿ ಡಿವೈಇಎಸ್ ಬೆಂಗಳೂರು ವಿರುದ್ಧ ತೊಂಬತ್ತೊಂದು ಎಪ್ಪತ್ತೆಂಟು ಅಂಕಗಳ ಗೆಲುವು ಸಾಧಿಸಿತು. ಅರೆ ಸಮಯದಲ್ಲಿ ಎಂಟು ಅಂಕಗಳಿಂದ ಹಿಂದಿದ್ದರೂ ನಿಶಾಂತ್, ಚಾಣಕ್ಯ, ರೇಹಾನ್ ಇವರ ಸ್ಫೂರ್ತಿದಾಯಕ ಆಟದಿಂದ ಸಂಪೂರ್ಣ ತಿರುವು ತಂದಿತು. ಜೆಡಬ್ಲ್ಇ ನೀಟ್ ಬೋರ್ಡ್ ಪರೀಕ್ಷೆಗಳಂತಹ ಶೈಕ್ಷಣಿಕ ಸಾಧನೆಗಳ ಜೊತೆಗೆ ಕಳೆದ ಹಲವಾರು ವರ್ಷಗಳಿಂದ ಕ್ರೀಡಾ ಕ್ಷೇತ್ರದಲ್ಲಿಯೂ ನಾವು ಶ್ರೇಷ್ಠತೆ ತೋರಿಸಿದ್ದೇವೆ. ಈ ರಾಜ್ಯ ಮಟ್ಟದ ಗೆಲುವು ಅದನ್ನ ಮತ್ತಷ್ಟು ದೃಢಪಡಿಸುತ್ತದೆ. ಪ್ರತಿಯೊಂದು ಪ್ರತಿಭೆಗೆ ಅಗತ್ಯವಿರುವ ಬೆಂಬಲವೂ ಅವಕಾಶವೂ ಸಿಗುತ್ತದೆ ಎಂದು ಶಾಲಾ ಅಧ್ಯಕ್ಷರಾದ ಜೆರಾಲ್ಡ್ ಲೋಬೋ ತಿಳಿಸಿದರು.
ಎಸ್ ಸಿ ಕಾಲೇಜ್ ಮಕ್ಕಳು ಸ್ಟೇಟ್ ಜೂನಿಯರ್ ಚಾಂಪಿಯನ್ಶಿಪ್ ಬಾಸ್ಕೆಟ್ಬಾಲ್ ತಂಡವಾಗಿ ಹೊರಹೊಮ್ಮಿದೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಐವತ್ತಕ್ಕೂ ಹೆಚ್ಚು ತಂಡಗಳು ಟೂರ್ನಮೆಂಟ್ನಲ್ಲಿ ಆಟ ಆಡಿದ್ದು, ನಮ್ಮ ಸೇಂಟ್ ಮೇರೀಸ್ ತಂಡವು ಫೈನಲ್ನಲ್ಲಿ ಡಿ ವೈ ಇ ಎಸ್ ಬೆಂಗಳೂರು ಅವರ ವಿರುದ್ಧ ತೊಂಬತ್ತೊಂದು ಎಪ್ಪತ್ತೆಂಟು ಅಂಕಗಳನ್ನು ಗೆಲುವು ಸಾಧಿಸಿದೆ. ಅದೇ ಸಮಯದಲ್ಲಿ ಆಟವಾಡಬೇಕಾದ್ರೆ ಡಿ ವೈ ಎಸ್ ತಂಡವು ಆ, ಎಂಟು ಅಂಕಗಳಿಂದ ಆ, ಮುಂದಿದ್ರು. ಆವಾಗ ನಮ್ಮ ಶಾಲೆಯ ನಮ್ಮ ಟೀಮ್ ಸೆಂಟ್ ಮೇರೀಸ್ ಟೀಮ್ ತಂಡದ ನಿಶಾಂತ್ ಅವನು ಮೂವತ್ತು ಅಂಕಗಳನ್ನು ಆ, ಗೆದ್ದ ಅವನು ಬಾಲ್ಗಳ ಇದನ್ನ ಮಾಡಿ. ಹಾಗೆ ಚಾಣಕ್ಯ ಇಪ್ಪತ್ತು ಹಾಗೂ ರೇಯಾನ್ ಹದಿನೆಂಟು ಇವರು ಹಾಕಿ ಆ, ಸ್ಫೂರ್ತಿದಾಯಕ ಆಟದಿಂದ ಸೆಂಟ್ ಮೇರಿಸ್ ಎರಡನೇ ಸೆಷನ್ನಲ್ಲಿ ಸಂಪೂರ್ಣ ತಿರುವು ತಂದುಕೊಟ್ಟು ಹಾಗೂ ಗೆ ಹಾಗೂ ಡಿ ಎಸ್ ತಂಡವನ್ನು ಸೋಲಿಸಿ ನಮ್ಮ ತಂಡವು ಗೆದ್ದಿದೆ.
ಆ, ಇಲ್ಲಿ ಸ್ಪೋರ್ಟ್ಸ್ ಡೈರೆಕ್ಟರ್ ಹಾಗೂ ಬಾಸ್ಕೆಟ್ಬಾಲ್ ಕೋಚ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಜೊತೆ ನಮ್ಮ ಇನ್ನೊಬ್ರು ಬಾಸ್ಕೆಟ್ಬಾಲ್ ಕೋಚ್ ಅಶ್ವಿನ್ ಅವರು ಕೂಡ ಇದ್ದಾರೆ. ಆ, ಮೊದಲನೇದಾಗಿ ನಾನು ಫೌಂಡರ್ ಚೇರ್ಮನ್ ಜೆರಾಲ್ಡ್ ಲೋಬೋ ಸರ್ಗೆ ನಾನು ಆ, ನನ್ನ ಹೃದಯದಿಂದ ನಾನು ಕೃತಜ್ಞತೆ ಹೇಳ್ತೀನಿ. ಅದ್ರ ಜೊತೆಗೆ ಆ, ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಗ್ಯಾವಿನ್ ಲೋಬೋ ಸರ್ಗೂ ನಾನು ಆ, ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಸಪೋರ್ಟ್ ಇಲ್ಲದೆ ಇದು ಯಾವುದು ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದ್ರೆ ನಾವು ಹಲವಾರು ಕಡೆ ನಾವು ನೋಡ್ತೀವಿ, ಕೋಚಸ್ಗಳು, ಟೀಚರ್ಸ್ಗಳು ತುಂಬಾ ಕಷ್ಟಪಟ್ಟು ಮುಂದೆ ನಿಂತು ಕೆಲಸ ಮಾಡಕ್ಕೆ ಎಲ್ಲರೂ ಇಷ್ಟಪಡ್ತಾರೆ. ಆದ್ರೆ ಕೆಲವೊಂದ್ ಕಡೆ ಸಪೋರ್ಟ್ ಸಿಗ್ತಾ ಇರಲ್ಲ. ಆದ್ರೆ ನಮ್ಮ ಸೆಂಟ್ ಮೇರಿ ಶಾಲೆಯಲ್ಲಿ ನಮ್ಗೆ ಏನಾಗ್ತಾ ಇದೆ ಅಂದ್ರೆ, ಸಂಪೂರ್ಣವಾದ ಸಪೋರ್ಟ್, ಬೆಂಬಲ ಇದೆ ನಮ್ಮ ಸರ್ಗಳಿಂದ, ನಮ್ಮ ಮ್ಯಾನೇಜರ್ಸ್, ಮ್ಯಾನೇಜ್ಮೆಂಟ್ ಕಡೆಯಿಂದ. ನಮಗೆ ಕೋರ್ಟ್ ಆಗಿರ್ಬೋದು, ಬೇಕಾಗಿರೋ ಎಕ್ವಿಪ್ಮೆಂಟ್ ಆಗಿರ್ಬೋದು, ಜಿಮ್ ಫೆಸಿಲಿಟಿ ಕೇಳಿದ್ವಿ ನಾವು. ಯಾಕಂದ್ರೆ ಇಷ್ಟು ದೊಡ್ಡ ಒಂದು ಟೂರ್ನಮೆಂಟ್ ಗೆಲ್ಬೇಕಂದ್ರೆ ಅಥ್ಲೀಟ್ಸ್ಗೆ ವೇಟ್ಸ್ ಟ್ರೈನಿಂಗ್ ಆಗಿರ್ಬೋದು, ಸ್ಟ್ರೆಂತ್ ಅಂಡ್ ಕಂಡೀಷನಿಂಗ್ ಟ್ರೈನಿಂಗ್ ಆಗಿರ್ಬೋದು, ಅವ್ರಿಗೆ ಜಿಮ್ ಫೆಸಿಲಿಟಿ ಬೇಕಾಗಿತ್ತು, ಕೋರ್ಟ್ ಫೆಸಿಲಿಟಿ ಬೇಕಾಗಿತ್ತು. ಅದನ್ನೆಲ್ಲ ಕೇಳಿದಾಗ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ ಅಂತ ನಮಗೆ ಜಿಮ್ ಫೆಸಿಲಿಟಿ ಹಾಗೂ ಮತ್ತು ಅದ್ರ ಜೊತೆಗೆ ಅವ್ರಿಗೆ ಬೇಕಾಗಿರುವಂತ ಪೌಷ್ಟಿಕ ಆಹಾರಗಳಾಗಿರ್ಬೋದು, ಡಯಟ್, ಇವೆಲ್ಲಾನು ಅವರು ನೀಡಿದ್ದ ಸಹಾಯದಿಂದ ನಾವು ಖಂಡಿತವಾಗ್ಲೂ ಒಳ್ಳೆ ಕೋಚಿಂಗು ನಮಗೆ ಕೊಡೋಕೆ ಸಾಧ್ಯ ಆಯಿತು. ಅದ್ರ ಜೊತೆಗೆ ಅವರು ಎಷ್ಟು ಎನ್ಕರೇಜ್ ಮಾಡೋರು ಅಂದ್ರೆ, ಕೋಚಿಂಗ್ ಟೈಮಲ್ಲಿ ನಾವು ಈವ್ನಿಂಗ್, ಲೇಟ್ ಈವ್ನಿಂಗ್ ಕೋಚಿಂಗ್ ಟೈಮಲ್ಲೂ ಕೂಡ ಬಂದು ಮಾತಾಡಿಸ್ಕೊಂಡು ಪ್ರತಿಯೊಂದು ಮಕ್ಳಿಗೂ ಅವರು ಎನ್ಕರೇಜ್ ಮಾಡಿ, ಸೋಲು ಗೆಲುವು ಇದ್ದಿದ್ದೆ, ಆದ್ರೆ ಯಾವುದಕ್ಕೂ ಧೈರ್ಯದಿಂದಿರಿ, ನಾವು ಒಟ್ಟಿಗೆ ಇದ್ದೀವಿ, ಏನೇ ಆಗ್ಲಿ ಆ ಒಂದು ಒಳ್ಳೆ ನಿರ್ಧಾರ ತಗೊಂಡು ಒಳ್ಳೆ ಒಳ್ಳೆ ಕೋಚಿಂಗ್ ಮಾಡಿ ಧೈರ್ಯವಾಗಿ ನಿಂತು ಗೆದ್ದು ಬನ್ನಿ, ಆಟ ಆಡ್ ಬನ್ನಿ ಅಂತ ಪ್ರತಿ ಯಾವುದೇ ಇವೆಂಟ್ ಹೋಗ್ತಾನೋ ಅವ್ರು ನಮ್ಗೆ ಈ ರೀತಿ ಪ್ರೋತ್ಸಾಹ ಕೊಟ್ಟು ನಡೆಸೋರು.
Sir, for giving us giving us this wonderful facilities and these good coaches.
ಈ ಸಾಧನೆಯ ಮೂಲಕ ಸೆಂಟ್ ಮೇರಿಸ್ ಕೇವಲ ಶಿಕ್ಷಣದಲ್ಲಿಯೇ ಅಲ್ಲ, ಕ್ರೀಡೆಗೂ ಒಂದು ದಿಕ್ಕು ತೋರಿಸಿರುವುದನ್ನು ಕರ್ನಾಟಕಕ್ಕೆ ಸಾಬೀತುಪಡಿಸಿದೆ. ಈ ಪ್ರಶಸ್ತಿ ಟ್ರೋಫಿ ಹಾಗೂ ಮೂವತ್ತು ಸಾವಿರ ನಗದು ಬಹುಮಾನವನ್ನ ಎಫ್ಐಬಿಎ ಏಷ್ಯಾ ಹಾಗೂ ಕರ್ನಾಟಕ ಒಲಿಂಪಿಕ್ ಅಸೋಸಿಯೇಷನ್ ಅಧ್ಯಕ್ಷರಾದ ಡಾಕ್ಟರ್ ಕೆ ಗೋವಿಂದರಾಜ್ ಅವರು ಪ್ರದಾನಿಸಿದರು.
Marians.